ತಮ್ಮೆಲ್ಲರಿಗೂ ತಿಳಿದಿರೋ ಹಾಗೆ ನಾಡಿದ್ದು 26ನೇ ತಾರೀಕು ಕರ್ನಾಟಕದ ಮಟ್ಟಿಗೆ ಮೊದಲನೇ ಹಂತದ ಚುನಾವಣೆ ನಡೆಯಲಿದೆ 14 ಕ್ಷೇತ್ರಗಳಿಗೆ. ಇದು ದೇಶದಲ್ಲಿ ಎರಡನೇ ಹಂತವಾಗುತ್ತೆ, ಅದ್ರಲ್ಲಿ ನಮಗ್ ಮೊದಲನೇ ಹಂತ. 7ನೇ ತಾರೀಕು ಎರಡನೇ ಹಂತ ಇರೋದು ಕೂಡ ತಮ್ಮೆಲ್ರಿಗೂ ಗೊತ್ತಿದೆ. ಉತ್ತರ ಕರ್ನಾಟಕ ಭಾಗದ ಇನ್ನು 14 ಕ್ಷೇತ್ರಗಳಲ್ಲಿ 7ನೇ ತಾರೀಕು ಚುನಾವಣೆ ನಡೆಯಲಿದೆ. ಭಾರತೀಯ ಜನತಾ ಪಕ್ಷ ಸಂಪೂರ್ಣ ಸಜ್ಜಾಗಿದೆ. 26ನೇ ತಾರೀಕು ದಕ್ಷಿಣ ಕರ್ನಾಟಕದಲ್ಲಿ, ಅದರಲ್ಲೂ ವಿಶೇಷವಾಗಿ ಹಳೆ Mysore ಭಾಗದಲ್ಲಿ ಚುನಾವಣೆಗೆ ನಾವು ಸಂಪೂರ್ಣವಾಗಿ ಸಜ್ಜಾಗಿದ್ದೇವೆ. ಈಗಾಗಲೇ ಜನರ ಮನಸ್ಸಿನಲ್ಲಿ ಮೋದಿ ಅವರು ಜಾಗವನ್ನು ಮಾಡಿಕೊಂಡಿರೋದು ತಮ್ಮೆಲ್ಲರಿಗೂ ಗೊತ್ತಿರುವಂತಹ ವಿಚಾರನೇ. ಕಳೆದ 10 ವರ್ಷಗಳಲ್ಲಿ ಮೋದಿ ಅವರು ಮಾಡಿರುವಂತಹ ಸಾಧನೆಗಳು, ಆ ಸಾಧನೆಗಳನ್ನ ಮುಂದೆ ಇಟ್ಕೊಂಡು ನಾವು ಚುನಾವಣೆಗೆ ಹೋಗ್ತಾ ಇದ್ದೇವೆ. 2014ರಲ್ಲಿ ನರೇಂದ್ರ ಮೋದಿ ಅವರು ಮೊದಲ ಬಾರಿಗೆ ಪ್ರಧಾನಿಯಾದಾಗ ಆ ಚುನಾವಣೆಯ ಒಂದು ಕಾರ್ಯದಲ್ಲಿ ನಾವೆಲ್ಲರೂ ತೊಡಗಿದ್ದಾಗ ಅವರು ನಮ್ಮೆಲ್ಲರಿಗೂ ಕೊಟ್ಟಂತಹ ಪ್ರೇರಣೆಯ ಮಾತೇನು ಅಂದ್ರೆ, ಮುಂದಿನ ಸರ್ತಿ ನನಗಾಗಿ ನೀವು ಮತಯಾಚನೆ ಮಾಡೋಕ್ ಹೋಗುವಾಗ ಧೈರ್ಯದಿಂದ ನೀವು ಮತ ಕೇಳಬಹುದು, ನನ್ನ ಅಭಿವೃದ್ಧಿ ಕೆಲಸವನ್ನ ಜನರ ಮುಂದಿಟ್ಟು ನೀವು ಮತ ಕೇಳಬಹುದು, ಕಾರ್ಯಕರ್ತರಾಗಿ ಯಾವುದೇ ರೀತಿ ನೀವು ತಲೆ ತಗ್ಗಿಸುವಂತಹ ಕೆಲಸ ನಮ್ಮ ಸರ್ಕಾರದಿಂದ ಆಗೋದಿಲ್ಲ ಅನ್ನುವಂತಹ ಭರವಸೆಯನ್ನ 2014ರ ಚುನಾವಣೆಯ ವೇಳೆ ನಮಗೆ ಕೊಟ್ಟಿದ್ರು. ಅದನ್ನ ನಾನಿವತ್ತು ಸ್ಮರಿಸ್ಕೋತಾ ಇದ್ದೇನೆ. 10 ವರ್ಷಗಳ ನಂತರ ಬರೆಯ ಕಾರ್ಯಕರ್ತರು ಮಾತ್ರ ಅಲ್ಲ, ಇಡೀ ದೇಶ ವಿಶ್ವದ ಎಲ್ಲೆಡೆ ಭಾರತದ ಅಭಿವೃದ್ಧಿಯ ಹರಿಕಾರದೊಂದಿಗೆ ಈ ಚುನಾವಣೆಗೆ ಹೋಗ್ತಾ ಇದೆ. ಭಾರತ ಫ್ರಜೈಲ್ 5 ನಲ್ಲಿ ಇದ್ದಂಥದ್ದು ತಮ್ಮೆಲ್ಲರಿಗೂ ಗೊತ್ತೇ ಇದೆ. 2013ರಲ್ಲಿ ಭ್ರಷ್ಟಾಚಾರ ತಾಂಡವವಾಡ್ತಾ ಇತ್ತು, ನೀತಿಗಳ ಕೊರತೆ ಇತ್ತು, ಅಂದ್ರೆ ಸರಿಯಾದ ನೀತಿಗಳ ಕೊರತೆ ಇತ್ತು, ಆಡಳಿತ ಸಂಪೂರ್ಣ ಹಳಿ ತಪ್ಪಿತ್ತು, ಅತ್ಯಂತ ದುಸ್ಥಿತಿಯಲ್ಲಿ ಭಾರತದ ಆರ್ಥಿಕ ವ್ಯವಸ್ಥೆ ಇತ್ತು. We were among the fragile 5 in the world. ಅಷ್ಟು ಕಷ್ಟದ ಪರಿಸ್ಥಿತಿಯಲ್ಲಿ ಭಾರತ ಇತ್ತು 2014ರಲ್ಲಿ. ಇವತ್ತು 2024ರಲ್ಲಿ ನಾವು ಕೋವಿಡ್ನಂತಹ ಮಹಾಮಾರಿಯನ್ನ ದಾಟಿ ಬಂದ ನಂತರವೂ ಕೂಡ ಎಲ್ಲೆಡೆ ಅಭಿವೃದ್ಧಿಯ ಕೆಲಸಗಳು ಕುಂಠಿತವಾಗಿದ್ವು. ಆ 2 ವರ್ಷಗಳು ವಿಶ್ವವೇ ಸ್ಲೋ ಡೌನ್ ಆಗಿತ್ತು. ಅಂತಹ ಕಾಲದಲ್ಲಿ ಕೂಡ ಭಾರತ ತನ್ನ ಅಭಿವೃದ್ಧಿಯ ಕೆಲಸದಲ್ಲಿ ತೊಡಗಿದ್ದು ಮತ್ತು ತನ್ನ ಒಟ್ಟು ಪರಿಸ್ಥಿತಿಯನ್ನ ಸುಧಾರಿಸಿಕೊಂಡಿರೋದು ಎಲ್ಲ ಭಾರತೀಯರಿಗೆ ಹೆಮ್ಮೆಯ ವಿಷಯ. ಇದೀಗ ನಾವು ಇಂಗ್ಲೆಂಡ್ನ ದಾಟಿ 5ನೇ ಅತಿ ದೊಡ್ಡ ಆರ್ಥಿಕ ವ್ಯವಸ್ಥೆಯಾಗಿ ಮುನ್ನುಗ್ತಾ ಇದ್ದೇವೆ. ಇದೆಲ್ಲದಕ್ಕೂ ನರೇಂದ್ರ ಮೋದಿ ಅವರ ಸಾಧನೆಗಳು ಮತ್ತು ಅವರ ಕೆಲಸದ ವೈಖರಿಯೇ ಕಾರಣ ಅಂತ ಹೇಳೋದಕ್ಕೆ ಹೆಮ್ಮೆ ಆಗುತ್ತೆ. ಈ ಬಾರಿ ಗೆದ್ದು ಬಂದ ನಂತರ ಜೂನ್ 4ರ ನಂತರ ಭಾರತವನ್ನ ಮೂರನೇ ಅತಿ ದೊಡ್ಡ ಆರ್ಥಿಕ ವ್ಯವಸ್ಥೆಯಾಗಿ ನಾನು ಪರಿವರ್ತಿಸ್ತೇನೆ, ಇನ್ನಷ್ಟು ಭಾರತವನ್ನ ಮುಂದೆ ತೆಗೆದುಕೊಂಡು ಹೋಗ್ತೇನೆ ಅನ್ನುವಂತಹ ಭರವಸೆಯನ್ನ ಪ್ರಧಾನಿ ನರೇಂದ್ರ ಮೋದಿ ಅವರು ನಮ್ಮೆಲ್ಲರಿಗೂ ಕೊಟ್ಟಿದ್ದಾರೆ. ನಾಲ್ಕು ವರ್ಣಗಳನ್ನ ವಿಶೇಷವಾಗಿ ಮನಸ್ಸಿನಲ್ಲಿಟ್ಟು ತಮ್ಮ ಎಲ್ಲ ಕೆಲಸಗಳನ್ನ ನರೇಂದ್ರ ಮೋದಿ ಅವರು ಮಾಡಿದ್ದಾರೆ. ಯಾವುದೇ ರೀತಿಯ ಯೋಜನೆಗಳನ್ನ ರೂಪಿಸುವಾಗ ನಾಲ್ಕು ವರ್ಣಗಳನ್ನ ಮನಸ್ಸಿನಲ್ಲಿಟ್ಟುಕೊಂಡು ಮಾಡಿದ್ದಾರೆ. ಜನಮನಸ್ಸಲ್ಲಿ ಪ್ರಚಲಿತವಾಗಿದೆ. ಮೊದಲನೇದು ಬಡವರು, ಎರಡನೇದು ಯುವಜನತೆ, ಮೂರನೇದು ಅನ್ನದಾತರು ಅರ್ಥಾತ್ ಕೃಷಿಕರು, ನಾಲ್ಕನೇದು ನಾರಿ ಶಕ್ತಿ. ಈ ನಾಲ್ಕು ವರ್ಣಗಳ ಏಳಿಗೆ ಆದರೆ ದೇಶದ ಏಳಿಗೆ ಆಗುತ್ತೆ ಅನ್ನೋದು ಅವರು ನಂಬಿರುವಂತಹ ಒಂದು ತತ್ವ ಅಂತ ಕರಿತಿರೋ, ನೀತಿ ಅಂತ ಕರಿತಿರೋ. ಈ ನಾಲ್ಕು ವರ್ಗಗಳಿಗಾಗಿ ಎಲ್ಲ ಬಗೆಯ ಯೋಜನೆಗಳನ್ನ ಪ್ರಧಾನಿ ನರೇಂದ್ರ ಮೋದಿ ಅವರು ರೂಪಿಸಿದ್ದಾರೆ. ನೂರಾರು ಯೋಜನೆಗಳು, ಅದು ಎಲ್ಲರ ಕಣ್ಣಿಗೆ ಕಾಣಿಸುವಂತಹ ಅಭಿವೃದ್ಧಿ ಕೆಲಸವನ್ನ, ಅಭಿವೃದ್ಧಿಯ ಸಾಧನೆಯ ಪಥದಲ್ಲಿ ಭಾರತ ಚಲಿಸಿರೋದು ತಾವೆಲ್ಲರೂ ನೋಡಿರಬಹುದು. ವಿಶೇಷವಾಗಿ ಮಹಿಳೆಯರಿಗೆ ಈ ಬಾರಿ ಹೆಚ್ಚಿನ ಒತ್ತು ಕೊಟ್ಟು ನಮ್ಮ ಪ್ರಣಾಳಿಕೆಯಲ್ಲೂ ಸರಿ, ನಮ್ಮ ಕಾರ್ಯವೈಖರಿಯಲ್ಲೂ ಸರಿ, ವಿಶೇಷವಾಗಿ ಮಹಿಳೆಯರಿಗೆ ಆರ್ಥಿಕವಾಗಿ, ಸಾಮಾಜಿಕವಾಗಿ ಮತ್ತು ರಾಜಕೀಯವಾಗಿ ಸಶಕ್ತರನ್ನಾಗಿ ಮಾಡಬೇಕು ಅನ್ನೋದು ನರೇಂದ್ರ ಮೋದಿಜಿ. 2047ರ ವೇಳೆಗೆ, 2047ರವರೆಗೆ ವೇಳೆಗೆ ಅರ್ಥಾತ್ 100 ವರ್ಷಗಳು, 1947ರಲ್ಲಿ ನಮಗೆ ಸ್ವಾತಂತ್ರ್ಯ ಬಂತು. 2047ರ ವೇಳೆಗೆ ನಾವು ವಿಕಸಿತ ಭಾರತವಾಗಿರಬೇಕು, ಅಭಿವೃದ್ಧ ಭಾರತವಾಗಿರಬೇಕು ಅನ್ನೋದು ಅವರ ಸಂಕಲ್ಪ, ನಮ್ಮೆಲ್ಲರ ಸಂಕಲ್ಪ, ಭಾರತೀಯ ಜನತಾ ಪಕ್ಷದ ಸಂಕಲ್ಪ. ಈ ಹಾದಿಯಲ್ಲಿ ನಾವೆಲ್ಲರೂ ನಮ್ಮ ಪಯಣವನ್ನ ತೊಡಗಿದ್ದೇವೆ. By 2047 Bharat must be a developed nation. ಎಷ್ಟೋ ವರ್ಷಗಳ ಕಾಲ ನಾವು ಅಭಿವೃದ್ಧಿಶೀಲ ರಾಷ್ಟ್ರವಾಗಿದ್ವು. 2047ರ ವೇಳೆಗೆ ನಾವು ಅಭಿವೃದ್ಧ ಭಾರತವಾಗಬೇಕು ಅನ್ನೋದು ನಮ್ಮ ಸಂಕಲ್ಪ. ನೀವು ಭಾರತೀಯ ಜನತಾ ಪಕ್ಷದ ಸಂಕಲ್ಪ ಪತ್ರವನ್ನು, ಪ್ರಣಾಳಿಕೆಯನ್ನು ತೆಗೆದು ನೋಡಿದ್ರೆ ಇದು ಸ್ಪಷ್ಟವಾಗಿ ಕಾಣುತ್ತೆ, ಈ ವಿಷನ್ ಏನಿದೆ ಪ್ರಧಾನಮಂತ್ರಿ ಅವರದ್ದು. ಹಾಗಾಗಿ ಮತ್ತೊಮ್ಮೆ ನಮ್ಮ ಗುರಿಯಾದ 370ನ್ನು ಸಾಧಿಸುತ್ತಾ, NDAದ ಗುರಿಯಾದ ಭಾರತೀಯ ಜನತಾ ಪಕ್ಷದ ಗುರಿ 370 ಸ್ಥಾನಗಳನ್ನ ಗೆಲ್ಲುವಂಥದ್ದು, NDAದ ಗುರಿ 400ಕ್ಕೂ ಹೆಚ್ಚು ಸ್ಥಾನಗಳನ್ನ ನಾವು ಸಂಸತ್ ಸಭೆಯಲ್ಲಿ ಗಳಿಸಬೇಕು ಅನ್ನುವ ಪಥದಲ್ಲಿ ಕರ್ನಾಟಕ ಕೂಡ ನಡೀತಾ ಇದೆ. 28 ಕ್ಷೇತ್ರಗಳ ಪೈಕಿ 28 ಕ್ಷೇತ್ರಗಳಲ್ಲಿ ನಾವು ಗೆಲುವನ್ನ ಸಾಧಿಸ್ತೇವೆ ಅನ್ನುವಂತಹ ನಂಬಿಕೆ, ಭರವಸೆ ಜನರಿಂದನೂ ನಮಗೆ ಸಿಗ್ತಾ ಇದೆ, ನಮ್ಮಲ್ಲಿಯೂ ಆ ವಿಶ್ವಾಸ ಇದೆ. ಹಾಗಾಗಿ 26ನೇ ತಾರೀಕು ಮೊದಲ ಹಂತದ ಚುನಾವಣೆಗೆ ನಾನು ಎಲ್ಲ ಮತದಾರರನ್ನ ಕೇಳ್ಕೊಳ್ಳೋದಿಷ್ಟೇ, ದಯಮಾಡಿ ನಿಮ್ಮ ಮತವನ್ನ ಚಲಾಯಿಸಿ. ಅದು ನಿಮ್ಮ ಬರಿಯ ಕರ್ತವ್ಯ ಮಾತ್ರ ಅಲ್ಲ, ಹಕ್ಕು ಹೌದು. ಪ್ರಜಾಪ್ರಭುತ್ವದಲ್ಲಿ ಚುನಾವಣೆ ಅನ್ನುವಂಥದ್ದು ಅತಿ ದೊಡ್ಡ ಉತ್ಸವವಾಗಿರುತ್ತೆ. ಆ ವಾತಾವರಣ ಇಲ್ಲಿ ನಿರ್ಮಾಣವಾಗಿರೋದು ತಮ್ಮೆಲ್ರಿಗೂ ಗೊತ್ತಿದೆ.
ಯದುವೀರರು ನಮ್ಮ ಅಭ್ಯರ್ಥಿಯಾಗಿರ್ತಾರೆ Mysore ಕೊಡಗು ಕ್ಷೇತ್ರಕ್ಕೆ. ಅವರು ಸತತವಾಗಿ ಹಗಲು ರಾತ್ರಿ ದುಡಿತಾ ಇದ್ದಾರೆ ಈ ಕ್ಷೇತ್ರದಲ್ಲಿ ಗೆಲುವನ್ನು ಸಾಧಿಸಬೇಕು ಅಂತ. ಈ ಹಿಂದೆ 10 ವರ್ಷಗಳ ಕಾಲ ಪ್ರತಾಪ್ ಸಿಂಹ ಅವರು ಸಂಸದರಾಗಿದ್ದು ಅನೇಕ ಅಭಿವೃದ್ಧಿಯ ಕೆಲಸಗಳನ್ನ ಮಾಡಿರೋದು ಕೂಡ ತಮ್ಮೆಲ್ರಿಗೂ ಗೊತ್ತೇ ಇದೆ. ಸವಿವರವಾಗಿ ಈ ವಿಚಾರಗಳನ್ನ ಅನೇಕ ಸರ್ತಿ ಪ್ರಾಯಶಃ ಮಾಧ್ಯಮದ ತಾವೆಲ್ಲರೂ ಕೇಳಿರಬಹುದು, ತಾವು ಕೂಡ ಇದನ್ನೆಲ್ಲನ ಕಂಡಿರಬಹುದು. ಅದೇ ರೀತಿಯಾಗಿ ಮುಂದೆ ಕೂಡ ಈ Mysore ಕೊಡಗು ಭಾಗದಲ್ಲಿ ಅಭಿವೃದ್ಧಿ ಕೆಲಸದಲ್ಲಿ ತಾನು ತೊಡಗುತ್ತೇನೆ ಅನ್ನುವಂತಹ ಒಂದು ಸಂಕಲ್ಪದೊಂದಿಗೆ ಯದುವೀರರು ಅವರು ತಮ್ಮ ಕ್ಯಾಂಪೇನ್ ಮಾಡ್ತಾ ಇದ್ದಾರೆ. ಇವತ್ತು ಕೂಡ ಪ್ರಾಯಶಃ ಅವರು ಕೊಡಗಿನಲ್ಲಿದ್ದಾರೆ ಅಂತ ಅಂದ್ಕೋತೀನಿ, ರೋಡ್ ಶೋ ಅಲ್ಲಿ ಭಾಗವಹಿಸ್ತಾ ಇದ್ದಾರೆ. ಮಧ್ಯಾಹ್ನದ ನಂತರ ಮೈಸೂರಿನಲ್ಲಿ ನರಸಿಂಹರಾಜ ಅಲ್ಲಿ ಅನ್ಕೋತೀನಿ ಅಲ್ವಾ, ನರಸಿಂಹರಾಜದಲ್ಲಿ ಅವರು ಮತ್ತೆ ಇಲ್ಲೂ ಕೂಡ ಮತಯಾಚನೆಗೆ ಬರ್ತಾ ಇದ್ದಾರೆ. ಅಂದ್ರೆ ಇವತ್ತು ಕೊನೆಯ ದಿವಸ ಆಗಿರೋದ್ರಿಂದ ಬಹಿರಂಗ ಪ್ರಚಾರಕ್ಕೆ ಇವತ್ತು ಕೊನೆಯ ದಿವಸ, ಹಾಗಾಗಿ ಇವತ್ತು ಮತ್ತೆ ಮೈಸೂರಿಗೂ ಬರಲಿದ್ದಾರೆ. ಈ ಹಿಂದೆ ಅವರ ಒಟ್ಟು ಅವರ ಫ್ಯಾಮಿಲಿಯಿಂದ ಇರಬಹುದು, ಅರಮನೆಯಿಂದ ಇರಬಹುದು, ಮೈಸೂರಿನ ಭಾಗದ ಜನ ಮತ್ತು ಕರ್ನಾಟಕದ ಜನ ಎಷ್ಟರ ಮಟ್ಟಿಗೆ ಅನೇಕ ಬಗೆಗಳ ಅನುಕೂಲವನ್ನ ಅವರು ಮಾಡಿಕೊಟ್ಟಿರುವಂತಹ ಮೂಲಭೂತ ಸೌಕರ್ಯದಲ್ಲಿ ನಾವೆಲ್ಲರೂ ಅದಕ್ಕೆ ಪಾತ್ರರಾಗಿದ್ದೇವೆ. ಅರಮನೆಯವರು ಮಾಡಿಕೊಟ್ಟಿದ್ದು, ಯದುವಂಶದವರು ಮಾಡಿಕೊಟ್ಟಿದ್ದು, ಈ ಹಳೆ Mysore ಭಾಗದಲ್ಲಿ ಅವರು ಮಾಡಿದಂತಹ ಅಭಿವೃದ್ಧಿ ಕೆಲಸ. ಹಾಗಾಗಿ ಅದನ್ನು ನಾವು ಸ್ಮರಿಸ್ಕೋತಾ ಮೋದಿ ಅವರನ್ನ ನಮ್ಮ ಪ್ರಧಾನಿ ಆಗಿಸ್ಬೇಕು, ಅವರ ಹಸ್ತಗಳನ್ನ ನಾವು ಬಲಪಡಿಸ್ಬೇಕು ಅನ್ನುವ ಕಾರಣಕ್ಕೆ Mysore ಈ ಲೋಕಸಭಾ ಕ್ಷೇತ್ರದಿಂದ, Mysore ಕೊಡಗು ಲೋಕಸಭಾ ಕ್ಷೇತ್ರದಿಂದ ಯದುವೀರರು ಜಯ ಸಾಧಿಸಬೇಕು ಅನ್ನುವ ನಿಟ್ಟಿನಲ್ಲಿ ನಾವೆಲ್ಲರೂ ತೊಡಗಿದ್ದೇವೆ. 26ನೇ ತಾರೀಕು ನಾನು ಎಲ್ಲ ಮತದಾರರಲ್ಲಿ ಮನವಿ ಮಾಡಿಕೊಳ್ಳೋದು, ದಯಮಾಡಿ ಮತದಾನವನ್ನ ಮಾಡಿ, ಚಲಾಯಿಸಿ. ಅತಿ ಹೆಚ್ಚು ಮತದಾನವಾದಷ್ಟು ನಮ್ಮ ಪ್ರಜಾಪ್ರಭುತ್ವ ಸದೃಢವಾಗಿರುತ್ತೆ ಅನ್ನೋದು ನಮ್ಮ ನಂಬಿಕೆ. ನನ್ನ ಓಟ್ ಕೂಡ ಮೈಸೂರಲ್ಲೇ ಇದೆ, ಅದೇ ಕಾರಣಕ್ಕೆ ನನ್ನ ಮೈಸೂರಿಗೆ ಕಳಿಸ್ಕೊಟ್ಟಿದ್ದಾರೆ. ನಾಳಿದ್ದು ನನ್ನ ಓಟು ಇಲ್ಲೇ ಇದೆ. ನಾಳೆ ನನಗೆ ಬೆಳಗಾವಿಯಲ್ಲಿ ಸ್ವಲ್ಪ ಕೆಲಸ ಇದೆ, ಆದರೆ ನಾಡಿದ್ದು ಮತ್ತೆ ನಾನು ಬಂದು ನನ್ನ ಮತದಾನವನ್ನು ಮಾಡ್ತೇನೆ. ಇನ್ನಷ್ಟು ವಿಚಾರಗಳನ್ನು ನಮ್ಮ ರಾಜ್ಯದ ಹಿಂದುಳಿದ ವರ್ಗಗಳ ಮೋರ್ಚಾದ ಅಧ್ಯಕ್ಷರಾದ ರಘು ಕೌಟಿ.
ಚುನಾವಣೆಯ ಪ್ರಚಾರದ ಕೊನೆಯ ಹಂತಕ್ಕೆ ಬಂದಿದ್ದೇವೆ. Mysore ಭಾಗದಲ್ಲಿ ಮೊದಲ ಹಂತದ ಚುನಾವಣೆ ನಡೀತಾ ಇದೆ. ನನ್ನ ಪ್ರಕಾರ Mysore, ಚಾಮರಾಜನಗರ ಮತ್ತು ಹಾಸನ, ಮಂಡ್ಯ ಇವಿಷ್ಟೂ ಕ್ಷೇತ್ರಗಳಲ್ಲಿ NDA ಅಭ್ಯರ್ಥಿಗಳು, ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಗಳು ನಿಸ್ಸಂಶಯವಾಗಿ ವಿಜಯ ಪತಾಕೆ ಹಾರಿಸ್ತಾರೆ ಅಂತ ಮಾತನ್ನು ತಮಗೆ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಚುನಾವಣೆ ಕೇವಲ ರಾಜಕೀಯ ಪಕ್ಷಗಳ ನಡೀತಿರ್ತಕ್ಕಂಥ ಚುನಾವಣೆ ಅಲ್ಲ, ಇದು ವಿಶ್ವಮಟ್ಟದಲ್ಲಿ ಭಾರತವನ್ನು ಗೆಲ್ಲಿಸುವ ಚುನಾವಣೆ. ಅದಕ್ಕಾಗಿ ಮತ್ತೊಮ್ಮೆ ಮೋದಿ ಎನ್ನುವ ಘೋಷಣೆಯೊಂದಿಗೆ ನಾವು ಈ ಚುನಾವಣೆಯಲ್ಲಿ ಜನರ ತೀರ್ಮಾನಕ್ಕೆ ಈ ವಿಚಾರವನ್ನು ಬಿಟ್ಟಿದ್ದೇವೆ. ಮತ್ತೊಮ್ಮೆ ಚುನಾವಣೆ ಎಂಬ ಘೋಷಣೆಯೊಂದಿಗೆ ನಾವು ಚುನಾವಣೆಯನ್ನು ನಡೆಸಿದ್ದೇವೆ. ಅತ್ಯಂತ ಪೂರಕವಾಗಿ ಮತದಾರರು ಸ್ಪಂದಿಸಿದ್ದಾರೆ. ಕರ್ನಾಟಕದಲ್ಲಿ 28ಕ್ಕೆ 28 ಸಾಧನೆ ಮಾಡುವ ದಿಕ್ಕಿನಲ್ಲಿ ಇವತ್ತು 14 ಕ್ಷೇತ್ರಗಳಲ್ಲೂ ಅತ್ಯಂತ ಪೂರಕವಾದಂಥ ವಾತಾವರಣ ಇರುವುದನ್ನು ಮತ್ತೊಮ್ಮೆ ತಮಗೆ ಹೇಳ್ತಾ, ತಮ್ಮ ಮೂಲಕ ನಾವು ಹೇಳೋದಿಷ್ಟೇ, ಇವತ್ತು ಕಾಂಗ್ರೆಸ್ ಪಕ್ಷ ಕೇವಲ ಅಪಪ್ರಚಾರಗಳು, ಸುಳ್ಳು ಜಾಹೀರಾತುಗಳನ್ನು ನೀಡುವ ಮೂಲಕ ಈ ಜನರ ಮತ್ತು ಮತದಾರರ ದಿಕ್ಕು ತಪ್ಪಿಸುವ ವ್ಯರ್ಥ ಪ್ರಯತ್ನ ಮಾಡ್ತಾ ಇದೆ. ಅದು ಯಾವುದೇ ಕಾರಣಕ್ಕೂ ಈಡೇರೋದಿಲ್ಲ. ಮತ್ತೆ ಕೆಲವರು ಸಂವಿಧಾನದ ವಿಚಾರದಲ್ಲಿ ಕೂಡ ಅಪಪ್ರಚಾರವನ್ನು ಮಾಡ್ತಾ ಇರ್ತಕ್ಕಂಥದ್ದು ಶುದ್ಧ ಸುಳ್ಳು ಅಂತಕ್ಕಂಥ ಅಂಶವನ್ನು ತಮ್ಮ ಗಮನಕ್ಕೆ ತರ್ತಾ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ರಚಿಸಿದಂಥ ಸಂವಿಧಾನಕ್ಕೆ ಶ್ರೇಷ್ಠ ಗೌರವವನ್ನು ಕೊಡುವಂಥ ಕಾರ್ಯ ಯಾರಾದರೂ ಮಾಡಿದರೆ ಅದು ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ, ನರೇಂದ್ರ ಮೋದಿಯವರ ಸರ್ಕಾರ. ಸಂವಿಧಾನ ದಿನವನ್ನು ಆಚರಣೆ ಮಾಡುವ ಮೂಲಕ ಸಂವಿಧಾನಕ್ಕೆ ಎತ್ತರದ ಗೌರವವನ್ನು ಕೊಟ್ಟಿದ್ದು ಕೂಡ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ. ಮತ್ತು ವಿಶೇಷವಾಗಿ ಪರಿಶಿಷ್ಟ ಜಾತಿ ವರ್ಗಗಳಿಗೆ ತೆಗೆದು ಬಿಡ್ತಾರೆ, ಮತ್ತೊಂದು ಇನ್ನೊಂದು ಹೇಳುವಂಥ ಅಪಪ್ರಚಾರ ಮಾಡೋರಿಗೆ 15%ನಿಂದ 17%ಗೆ ಪರಿಶಿಷ್ಟರಿಗೆ ಮೀಸಲಾತಿಯನ್ನು ಹೆಚ್ಚಿಸಿದ್ದು ಯಾರು? ಪರಿಶಿಷ್ಟ ವರ್ಗಕ್ಕೆ 3%ಯಿಂದ 4% ಹೆಚ್ಚಿಸಿ ಒಟ್ಟು 7%ವರೆಗೆ ಮೀಸಲಾತಿಯನ್ನು ಕೊಟ್ಟಿದ್ದು ಯಾರು ಅನ್ನುವುದನ್ನು ತಮ್ಮ ಮೂಲಕ ನಾನು ಪ್ರಶ್ನೆ ಮಾಡಿ ಆ ವಿಚಾರವನ್ನು ಮತದಾರರಿಗೆ ತಿಳಿಸುವ ಪ್ರಯತ್ನ ಮಾಡ್ತಾ ಇದ್ದೀನಿ. ಇದರ ಜೊತೆಗೆ ಈ ಭಾಗದಲ್ಲಿದ್ದಂಥ ಬಹುದೊಡ್ಡ ಸಮಸ್ಯೆ ಆಗಿದ್ದಂಥ ಪರಿವಾರ, ತಳವಾರ ಅಂತಕ್ಕಂಥ ಸಮುದಾಯಗಳನ್ನು ಇವತ್ತು ST ವ್ಯಾಪ್ತಿಗೆ ತರುವ ಮೂಲಕ ಅಣ್ಣ ಬಸವಣ್ಣನವರ ಸಾಮಾಜಿಕ ನ್ಯಾಯದ ಕಲ್ಪನೆ, ಡಾಕ್ಟರ್ ಅಂಬೇಡ್ಕರ್ ಅವರ ಆಶಯದ ಕಲ್ಪನೆಯನ್ನ ಈಡೇರಿಸುವಂಥ ಒಂದು ಪ್ರಾಮಾಣಿಕ ಪ್ರಯತ್ನವನ್ನ ಭಾರತೀಯ ಜನತಾ ಪಾರ್ಟಿ, ರಾಜ್ಯ ಸರ್ಕಾರ, ಸನ್ಮಾನ್ಯ ಯಡಿಯೂರಪ್ಪನವರು ಮತ್ತು ಬೊಮ್ಮಾಯಿಯವರ ಸರ್ಕಾರದಲ್ಲಿ ಪ್ರಯತ್ನ ಪಟ್ಟದ್ದನ್ನ ನರೇಂದ್ರ ಮೋದಿಯವರ ಕಾಲದಲ್ಲಿ ST ಪ್ರವರ್ಗಕ್ಕೆ ಸೇರಿಸಿದಂಥ ವಿಚಾರವನ್ನು ಕೂಡ ತಮ್ಮ ಮೂಲಕ ಹಂಚಿಕೊಳ್ತಾ, ಇವತ್ತು ಇಡೀ ರಾಜ್ಯದಲ್ಲಿ ಜನತೆ ಯೋಚನೆ ಮಾಡಬೇಕು. ಸರ್ಕಾರ ಕಾನೂನು ಸುವ್ಯವಸ್ಥೆಯನ್ನ ಸಂಪೂರ್ಣವಾಗಿ ನೆಲಕಚ್ಚಿದೆ. ಹೆಣ್ಣು ಮಕ್ಕಳಿಗೆ ರಕ್ಷಣೆ ಇಲ್ಲ.
ಇವತ್ತು ಅತ್ಯಾಚಾರ, ದೌರ್ಜನ್ಯ, ಕ್ರೌರ್ಯದ ಪರಮಾವಧಿ ದಿನೇ ದಿನೇ ನಡೀತಾ ಇದೆ. ಅದು ಕೂಡ ಒಂದು ವರ್ಗಕ್ಕೆ ಸೇರಿದವರು ಅಟ್ಟಹಾಸ ಮಾಡ್ತಿದ್ದಾರೆ, ಕೊಲೆಗಳಲ್ಲಿ, ಪಾತಕ ಕೆಲಸಗಳಲ್ಲಿ ತೊಡಗಿದ್ದಾರೆ. ಅಂದರೆ ಭಯೋತ್ಪಾದನೆಯನ್ನ ಇಡೀ ರಾಜ್ಯದ, ಇಡೀ ದೇಶದ ಯಾವ ರಾಜ್ಯಗಳಲ್ಲೂ ಇಲ್ಲದ ಭಯೋತ್ಪಾದನೆಯ ಚಟುವಟಿಕೆ ಕರ್ನಾಟಕದಲ್ಲಿ ನಡೀತಾ ಇದೆ ಅಂದರೆ ಇದನ್ನ ಜನತೆ ಅರ್ಥ ಮಾಡಿಕೊಳ್ತಾರೆ. ಬಹುಶಃ ಈ ಸರ್ಕಾರಕ್ಕೆ, ಈ ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ಸರಿಯಾದ ರೀತಿಯ ಉತ್ತರವನ್ನ ನಾಳಿನ ಚುನಾವಣೆಯಲ್ಲಿ ಕೊಡ್ತಾರೆ. ಆ ದೃಷ್ಟಿಯಲ್ಲಿ ಇವತ್ತು ವಿಶೇಷವಾಗಿ ಹೆಣ್ಣು ಮಕ್ಕಳಲ್ಲಿ ಅರಿಕೆ ಮಾಡಿಕೊಳ್ತೀನಿ. ಇವತ್ತು ಯಾವುದೇ ಯೋಜನೆಗಳು ಹರ್ಷದ ಕೂಡು ನಂಬಿ ವರ್ಷದ ಕೂಡನ್ನು ಬಿಟ್ಟರು ಅನ್ನುವ ಹಾಗೆ ಆಗಬಾರದು. ನರೇಂದ್ರ ಮೋದಿಯವರ ಎಲ್ಲ ಯೋಜನೆಗಳು ಕೂಡ ಮಹಿಳೆಯರನ್ನ, ನಿರುದ್ಯೋಗಿಗಳನ್ನ, ಔದ್ಯೋಗಿಕ ಅವಕಾಶಗಳನ್ನು ಬಯಸುವವರ ದೃಷ್ಟಿಯಿಂದ ಇವತ್ತು ಸ್ವಾವಲಂಬಿ ಭಾರತದ ಯೋಜನೆಯಲ್ಲಿ, ವಿಶ್ವಕರ್ಮ ಯೋಜನೆಯಲ್ಲಿ ಕೊಡಮಾಡುವಂಥದ್ದಾಗಿದೆ. ಒಂದು ಕಡೆ ಕೊಟ್ಟು ಮತ್ತೊಂದು ಕಡೆ ಕಿತ್ತುಕೊಳ್ಳುವ ಮೂಲಕ ಈ ಯೋಜನೆಗಳನ್ನೇ ಕೇಂದ್ರೀಕರಿಸಿ ಇವತ್ತು ಕಾಂಗ್ರೆಸ್ ಪಕ್ಷ ಅಭಿವೃದ್ಧಿಯತ್ತ ಒಂದೇ ಒಂದು ಹೆಜ್ಜೆಯನ್ನು ಇಟ್ಟಿಲ್ಲ. ಮೈಸೂರನ್ನ ಕೇಂದ್ರೀಕರಿಸಿ ಹೇಳೋದಾದ್ರೆ ಅಭಿವೃದ್ಧಿ ಮಾಡಿದ ದಾಖಲೆಗಳು ಇವತ್ತು ಇದೆ. ಈ ಅಭಿವೃದ್ಧಿಯನ್ನ ಮುಂದೆ ಇಟ್ಟುಕೊಂಡು ಯದುವೀರ್ರವರನ್ನ ಗೆಲ್ಲಿಸಿ ಅಂತ ನಾವು ಮನವಿ ಮಾಡಿದ್ದೇವೆ. ಮೈಸೂರು ವಿಚಾರಕ್ಕೆ ಬರೋದೇ ಆದರೆ ರಾಜಮನೆತನದ ಕೊಡುಗೆ ಯುಗ ಮರೆಯದ ಕೊಡುಗೆ, ನರೇಂದ್ರ ಮೋದಿಯವರ ಕೊಡುಗೆ ಯುಗ ಮೆಚ್ಚುವ ಕೊಡುಗೆಯಾಗಿದೆ ಅನ್ನುವುದನ್ನ ತಮ್ಮ ಮೂಲಕ ಹೇಳ್ತಾ ಇವತ್ತು ಎಲ್ಲ ಹಿಂದುಳಿದ ಮತ್ತೆ ಹಿಂದುಳಿದ ವರ್ಗಗಳ ಬಗ್ಗೆ ಕೂಡ ಇಲ್ಲಿ ಒಂದಷ್ಟು ಮಾಹಿತಿ ಹೇಳ್ತೀನಿ. ಮೊನ್ನೆ ಕೂಡ ಹೇಳಿದೆ, ಈ ಒಂದು ಇವರ ಭಾಗ್ಯ ಯೋಜನೆಗಳ ಹಣ ಎಲ್ಲಿ ಹೋಗಿದೆ ಅಂದ್ರೆ ಹಿಂದುಳಿದ ವರ್ಗಗಳು ಮತ್ತೆ ಇತರ ಆರ್ಥಿಕ ದುರ್ಬಲರಿಗಾಗಿ ಮೀಸಲಾದಂಥ ನಿಗಮಗಳು ಯಾವುದಿದ್ದಾವೆ, ಅದು ದೇವರಾಜ ಅರಸು ನಿಗಮ, ಒಕ್ಕಲಿಗ ನಿಗಮ, ಲಿಂಗಾಯತ ನಿಗಮ, ಮರಾಠ ನಿಗಮ, ಬ್ರಾಹ್ಮಣ ನಿಗಮ, ಮಡಿವಾಳ ನಿಗಮ, ಮತ್ತೆ ಸವಿತಾ ನಿಗಮ, ವಿಶ್ವಕರ್ಮ ನಿಗಮ, ಈ ರೀತಿ ಎಲ್ಲ ನಿಗಮಗಳಿಗೆ ಕೂಡ ಇವರು ಅಧಿಕಾರಕ್ಕೆ ಬಂದ ನಂತರ ನಮ್ಮ ಸರ್ಕಾರದಲ್ಲಿ ಕೊಡ್ತಾ ಇದ್ದಂಥ ಅನುದಾನಕ್ಕೆ 75% ಕತ್ತರಿ ಹಾಕಿ ಕಳೆದ ಆರ್ಥಿಕ ವರ್ಷದಲ್ಲಿ ಕೊಟ್ಟಿರ್ತಕ್ಕಂಥದ್ದು ಕೇವಲ 25%, ಅಂದರೆ ಬೆರಳೆಣಿಕೆಯ ಕೋಟಿಗಳನ್ನಷ್ಟು ಮಾತ್ರ ಕೊಟ್ಟು ಇಂಥ ಸಮುದಾಯಗಳು, ವಿಶೇಷವಾಗಿ ಹಿಂದುಳಿದ ವರ್ಗದ ಸಮುದಾಯಗಳ ಸ್ವಾವಲಂಬಿ ಬದುಕಿಗೆ ಕೊಳ್ಳಿ ಇಟ್ಟಿದ್ದು ಹಿಂದುಳಿದ ವರ್ಗದ ನೇತಾರ ಅಂತ ಹೇಳ್ಕೊಳ್ತಕ್ಕಂಥ ಸಿದ್ದರಾಮಯ್ಯನವರು ಅಂತಕ್ಕಂಥದ್ದನ್ನು ನಾವು ದಾಖಲೆ ಸಹಿತ ತಮಗೆ ಹೇಳಿದ್ದೇವೆ. ಈ ಎಲ್ಲ ಹಣಗಳು ಕೂಡ ಇವತ್ತು ಕೇವಲ ಅವರ ಮತ ಬ್ಯಾಂಕ್ ಕ್ರೋಢೀಕರಣ ಮಾಡಲಿಕ್ಕೆ ಇವತ್ತು ವ್ಯಯ ಮಾಡುವ ಮೂಲಕ ಕರ್ನಾಟಕದ ಖಜಾನೆಯನ್ನ ಖಾಲಿ ಮಾಡಿ ಇವತ್ತು ಚೊಂಬಿನ ಜಾಹೀರಾತು ನೀಡಿದ್ದಾರೆ. ಚೊಂಬು ಬಹುಶಃ ಕಳಸವನ್ನ ನಮ್ಮ ಹೆಣ್ಣು ಮಕ್ಕಳು ಹೊತ್ತು ಸಾಗುವಂಥ ಶ್ರೇಷ್ಠವಾದ ಒಂದು ಸಾಧನ, ಅದು ಒಂದು ಬಳಕೆಯಲ್ಲಿರ್ತಕ್ಕಂಥದ್ದು. ಆದರೆ ಇವರ ಸರ್ಕಾರದ ಸ್ಥಿತಿ ಹೇಗಾಗಿದೆ ಅಂದರೆ, ನಾವೆಲ್ಲ ರಸ್ತೆ ಕಾಂಗ್ರೆಸ್ ಪಕ್ಷ ನಾವು ನೋಡ್ತೀವಿ, ಹಳೆ ಡಬ್ಬ ಖಾಲಿ ಸೀಸ ಅಂತ ಕೊನೆ ಘೋಷಣೆ ಕೂತ್ಕೊಂಡು ಹೋಗ್ತಿದ್ದಾರೆ. ಇದೇನಿದ್ರು ಹಳೆ ಡಬ್ಬ ಖಾಲಿ ಸೀಸ ಅನ್ನೋ ಪರಿಸ್ಥಿತಿ ಆಗಿದೆ. ಈ ಚುನಾವಣೆ ನಂತರ ಹಳೆ ಡಬ್ಬ ಖಾಲಿ ಸೀಸ ಗುಜರಿ ಸೇರೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಆ ದೃಷ್ಟಿಯಿಂದ ಕರ್ನಾಟಕದ ರೈತರ, ಬಡವರ, ದುರ್ಬಲರ ಎಲ್ಲರ ಬದುಕಿನ ಯಾವುದೇ ಅಭಿವೃದ್ಧಿ ಯೋಜನೆ ಇಲ್ಲದೆ ತುಂಬಿದ ಕೊಡವನ್ನು ಹೊತ್ತ ಕಾವೇರಿಯ ಕೊಡವನ್ನು ಬರಿದು ಮಾಡಿ ರೈತರ ಬದುಕಿಗೆ ಕೊಳ್ಳಿ ಇಟ್ಟು ಇವತ್ತು ಅವರಿಗೆ ಇವರು ಖಾಲಿ ಚೊಂಬನ್ನು ಕೊಟ್ಟದ್ದು ಹೊರತು ಭಾರತೀಯ ಜನತಾ ಪಕ್ಷ ಅಲ್ಲ. ನರೇಂದ್ರ ಮೋದಿ ಅವರ ಸರ್ಕಾರ ನಿರಂತರ ಅಭಿವೃದ್ಧಿಗಳನ್ನ, ಯಾಕೆಂದ್ರೆ ಅವೆಲ್ಲ ನಮ್ಮ ಮ್ಯಾನಿಫೆಸ್ಟೋಲ್ಲಿ ಹೇಳಿದ್ರೆ ಇಲ್ಲೂ ಹೇಳ್ತಾ ಹೋಗ್ತಾ ಇದ್ರೆ ತಮ್ಮ ಸಮಯ ಹೆಚ್ಚು ತೆಗೆದುಕೊಂಡಂಗೆ ಆಗ್ತದೆ ಅಂತ ಹೇಳಿ ಒಟ್ಟಾರೆ ಇವತ್ತು ಮತ್ತೊಂದು ವಿಚಾರ, ರಾಜ್ಯದಲ್ಲಿ ಬರ ಪರಿಹಾರವನ್ನ ಕೊಡ್ಲಿಲ್ಲ ಅಂತಕ್ಕಂಥದ್ದನ್ನ ನ್ಯಾಯಾಲಯದಲ್ಲಿ ಹೇಳಿದ್ದಾರೆ. ನ್ಯಾಯಾಲಯ ಎಲ್ಲೂ ಕೂಡ ಇನ್ನೂ ನಿರ್ದೇಶನ ಕೊಟ್ಟಿರಲಿಲ್ಲ. ಪ್ರಕರಣ ವಿಚಾರಣೆಗೆ ಬಂದಾಗ ನಿಯಮಾನುಸಾರ ಚುನಾವಣಾ ಆಯೋಗದ ಒಂದು ಅನುಮತಿಯನ್ನು ಪಡೆಯುವಂಥ ಪ್ರಕ್ರಿಯೆ ಮುಂದುವರೆದಿರೋದ್ರಿಂದ ನಾವು ಬರ ಪರಿಹಾರ ಬಿಡುಗಡೆ ಮಾಡ್ತೇವೆ ಅಂತ ನಮ್ಮ ಸರ್ಕಾರ, ಕೇಂದ್ರ ಸರ್ಕಾರ ನ್ಯಾಯಾಲಯದಲ್ಲಿ ಹೇಳಿಕೆ ನೀಡಿತು. ಅದನ್ನ ಇವರು ಬೇರೆ ರೀತಿ ವೈಭವೀಕರಿಸ್ತಿದ್ದಾರೆ. ಯಾಕೆಂದ್ರೆ 12 ರಾಜ್ಯಗಳಿಗೂ ಕೂಡ ಬರ ಪರಿಹಾರದ ನಿಧಿಯನ್ನು ಒದಗಿಸುವಂತ ಜರೂರು ಕೇಂದ್ರ ಸರ್ಕಾರಕ್ಕೆ ಇತ್ತು. ಎಂದಿಗೂ ಯಾರಿಗೂ ಪಕ್ಷಪಾತ ತೋರದೆ ಇಡೀ ದೇಶವನ್ನ, ಇಡೀ ರಾಜ್ಯ, ಇಡೀ ದೇಶವನ್ನ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಪಾಲು ಅನ್ನುವ ನಿಟ್ಟಿನಲ್ಲಿ ಇವತ್ತು ನರೇಂದ್ರ ಮೋದಿಯವರ ಸರ್ಕಾರ ಎಲ್ಲ ರೀತಿಯ ಸಂಪನ್ಮೂಲಗಳನ್ನ ಸಮಾನವಾಗಿ ಹಂಚಿದೆ. ಆದರೆ ಈ ಸರ್ಕಾರ ತನ್ನ ಯೋಜನೆಗಳಿಗೆ ಹೆಚ್ಚು ಪ್ರಾಮುಖ್ಯತೆ ಕೊಟ್ಟು ಬರ ಪರಿಹಾರವನ್ನು ನಿರ್ಲಕ್ಷಿಸಿದ ಪರಿಣಾಮವಾಗಿ ಅದನ್ನ ಸಲ್ಲಿಸಬೇಕಾದ ರೀತಿ ನೀತಿಗಳಲ್ಲಿ ತಾಂತ್ರಿಕವಾಗಿ ಲೋಪದೋಷ ಎಸಗಿದ ಪರಿಣಾಮವಾಗಿ ವಿಳಂಬವಾಗಿದೆ ಹೊರತು ಇದು ಕೇಂದ್ರ ಸರ್ಕಾರದ ಮೇಲೆ ಮೋದಿ ಮಸಿ ಬಳಿಯುವ ಯಾವ ಪ್ರಯತ್ನವೂ ಫಲಿಸದು. ಈ ಚುನಾವಣೆಯಲ್ಲಿ ಜನ ಸಂಪೂರ್ಣವಾಗಿ ಮೋದಿಯವರ ಸರ್ಕಾರವನ್ನ ಆಶೀರ್ವಾದ ಮಾಡಲಿದ್ದಾರೆ. ಚಾಮರಾಜನಗರದಲ್ಲಿ ಬಾಲರಾಜ್ ಅವರು, Mysore ಕೊಡಗಿನಲ್ಲಿ ಯದುವೀರ್ರವರು, ಮಂಡ್ಯದಲ್ಲಿ ಕುಮಾರಸ್ವಾಮಿ ಅವರು, ಹಾಸನದಲ್ಲಿ ಪ್ರಜ್ವಲ್ ರವರು ಈ ಭಾಗದಲ್ಲಿ ಗೆದ್ದು ಬರುತ್ತಾರೆ. ಅದರ ಜೊತೆಗೆ 14 ಕ್ಷೇತ್ರಗಳಲ್ಲೂ ನಾವು ವಿಜಯವನ್ನು ಸಾಧಿಸ್ತೇವೆ ಅಂತಕ್ಕಂಥ ಅಂಶವನ್ನು ತಮಗೆ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಗುಡ್ ಮೂವ್ ಅಂತ ಹೇಳ್ತಿರೋದು ಕೋರ್ಟ್ ಕಂಟ ಹೋಗ್ಬೇಕು ಅಂತ ಅವ್ರು ಕ್ಲೇಮ್ ಮಾಡ್ತಾರೆ. ನೀವ್ ಹೇಳ್ತೀರಿ ಕೋರ್ಟು ಆರ್ಡರ್ ಮಾಡಿಲ್ಲ ಅಂತ, ಬಟ್ ಕೋರ್ಟಲ್ಲೇ ಚರ್ಚೆ ಆಗಿರ್ತಕ್ಕಂಥ ವಿಚಾರ ಇದು.
ನ್ಯಾಯಾಲಯದಲ್ಲಿ ಬರೀ ವಿಚಾರಣೆ ಬಂದಾಗ ಸ್ವತಃ ಕೇಂದ್ರ ಸರ್ಕಾರ ಸ್ವಪ್ರೇರಣೆಯಿಂದ ಚುನಾವಣಾ ಆಯೋಗದ ಅನುಮತಿ ಸಿಕ್ಕಿದೆ, ಕೊಡ್ತಿದ್ದೀವಿ ಅಂತ ಹೇಳಿದ್ದಾರೆ.
ವಿಚಾರಣೆ ಹಂತಕ್ಕೆ ಹೋಗ್ಬೇಕಾ? ಒಂದು ರಾಜ್ಯ ಸರ್ಕಾರ ಕೇಂದ್ರದಿಂದ ಬರ ಪರಿಹಾರ ತಗೊಳ್ಳಿಕ್ಕೆ ಅರ್ಜಿ ಹಾಕ್ಬೇಕ ಅನ್ನೋದು CM ರವರ ವಾದ, ನಾವು ಅರ್ಜಿ ಹಾಕಿ ನಾವು ಹಣ ಪಡೆಯೋ ಪರಿಸ್ಥಿತಿ
ನ್ಯಾಯಾಲಯದಲ್ಲಿ ಯಾರು ಬೇಕಾದ್ರೂ ಅರ್ಜಿ ಹಾಕ್ಬೋದು, ಆದರೆ ಕೇಂದ್ರ ಸರ್ಕಾರ ತನ್ನ ಪ್ರಕ್ರಿಯೆನ ಸಹಜ ರೀತಿಯಲ್ಲಿ ಅದು ಮುಂದುವರಿಸಿತ್ತು. ಅದು ಸಹಜವಾಗಿ ಬಂತು, ಅದು ಕಾಕತಾಳೀಯ ಅಷ್ಟೇ.
ಮೇಡಮ್, ರಾಜಸ್ಥಾನ ವಿರುದ್ಧ ಕೆಲವೊಂದು ಮಾತನಾಡುವಂಥದ್ದು ಯಾಕೆ ಬಿಜೆಪಿ ವರ್ಸಸ್ ಅಲ್ಪಸಂಖ್ಯಾತರು ಅಥವಾ ಬಿಜೆಪಿ ವರ್ಸಸ್ ಮುಸ್ಲಿಮ್ಸ್ ಈ ತರ ಬರ್ತಾ ಇದೆಯಾ? ಅವರ ಓಟು ಪಡೆಯೋದ್ರಲ್ಲಿ ಬಿಜೆಪಿ ಯಶಸ್ವಿ ಆಗ್ತಾ ಇಲ್ವಾ? ಚಾಲೆಂಜಸ್ ಏನಿದೆ?
ನಮ್ದು ಸಬ್ಕಾ ಸಾಥ್, ಸಬ್ಕಾ ವಿಕಾಸ್, ಸಬ್ಕಾ ವಿಶ್ವಾಸ್.
ಮೈಕ್ ತಗೊಳ್ಳಿ ಮೇಡಮ್.
ನಮ್ದು ಸಬ್ಕಾ ಸಾಥ್, ಸಬ್ಕಾ ವಿಕಾಸ್, ಸಬ್ಕಾ ವಿಶ್ವಾಸ್, ಸಬ್ಕಾ ಪ್ರಯಾಸ್ ಪಕ್ಷ. ಎಲ್ಲರನ್ನೊಳಗೊಂಡ ಅಭಿವೃದ್ಧಿಯ ಕೆಲಸವನ್ನ ನಾವು ಮಾಡ್ತೇವೆ ಅನ್ನುವಂಥದ್ದು. 2047ರ ವೇಳೆಗೆ ಭಾರತ ವಿಕಸಿತ ಭಾರತ ಆಗ್ಬೇಕು ಅಂದ್ರೆ ಎಲ್ಲ ಸಮಾಜಗಳು ಅಭಿವೃದ್ಧಿಗೊಂಡ್ರೇನೆ ಇದು ಸಾಧ್ಯ. ಹಾಗಾಗಿ ನಮ್ಮಲ್ಲಿ ಎಲ್ಲರನ್ನ ಜೊತೆ ಕರ್ಕೊಂಡು ಹೋಗ್ಬೇಕು ಅನ್ನುವಂತಹ ಮನೋಭಾವನೆ ಮೊದಲಿನಿಂದಲೂ ಇದೆ. ಈ ಮತದ ಆಧಾರದ ಮೇಲೆ, ಜಾತಿಯ ಆಧಾರದ ಮೇಲಲ್ಲ, ಸರ್ವರ ಏಳಿಗೆ ಆಗ್ಬೇಕು. ಅದಕ್ಕೆ ನಾನು ಹೇಳಿದೆ, 4 ವರ್ಣಗಳನ್ನ ಮೋದಿಯವರು ಆಗಾಗ ಪ್ರಸ್ತಾಪ ಮಾಡ್ತಾ ಇರ್ತಾರೆ. ಬಡವರು, ಯುವಕರು, ಅನ್ನದಾತರು ಮತ್ತು ಮಹಿಳೆಯರು ಅಂತ 4 ವರ್ಣಗಳನ್ನ ಅವರು ಪ್ರಸ್ತಾಪ ಮಾಡ್ತಾರೆ. ರಾಜಸ್ಥಾನದ ವಿಷಯ ವಿಶೇಷವಾಗಿ ಹೇಳ್ಬೇಕು ಅಂದ್ರೆ, ಈ ಅಲ್ಪಸಂಖ್ಯಾತರ ಓಲೈಕೆಯ ಕೆಲಸವನ್ನ ಏನು ಕಾಂಗ್ರೆಸ್ ಪಕ್ಷ ಮಾಡ್ತೆ, ಅದರ ವಿರುದ್ಧ ಅವರು ವಾಗ್ದಾಳಿಯನ್ನ ನಡೆಸಿತ್ತು. ತಮ್ಮೆಲ್ಲರಿಗೂ ನೆನಪಿರಬಹುದು ಅಂತ ಅಂದ್ಕೋತೀನಿ. 2008ರಲ್ಲಿ UPA ಸರ್ಕಾರ ಇದ್ದ ಕಾಲದಲ್ಲಿ ಆಗಿನ ಪ್ರಧಾನಿ ಮನಮೋಹನ್ ಸಿಂಗ್ರು ಹೇಳ್ತಾರೆ, ಕೇವಲ ಒಂದು ವರ್ಗದ ಜನರಿಗೆ, ಒಂದು ಅಲ್ಪಸಂಖ್ಯಾತ ಜನಾಂಗಕ್ಕೆ ಮಾತ್ರ ಭಾರತದ ಸಂಪನ್ಮೂಲದ ಮೇಲೆ ಹಕ್ಕಿದೆ, ಮೊದಲ ಹಕ್ಕು ಅಂತ ಹೇಳ್ತಾರೆ. First right on all national resources ಅಂತ ಹೇಳ್ತಾರೆ. ಈ ವಿಷಯವನ್ನ ಪ್ರಸ್ತಾಪ ಮಾಡಿ ಇತ್ತೀಚೆಗೆ ಕಾಂಗ್ರೆಸ್ ಪ್ರಣಾಳಿಕೆಯನ್ನ ಏನು ಜಾರಿ ಮಾಡಿದೆ, ಆ ಪ್ರಣಾಳಿಕೆಯಲ್ಲಿ ಅವರು ಹೇಳುವಂತಹ ಈ ಮರು ಹಂಚಿಕೆ, ಆಸ್ತಿಯ ಮರು ಹಂಚಿಕೆ, ಇದನ್ನ ಪ್ರಧಾನಿ ನರೇಂದ್ರ ಮೋದಿ ಅವರು ವಿವರವಾಗಿ ಹೇಳ್ತಾ ಹೋದ್ರು. ಆಸ್ತಿ ಮರು ಹಂಚಿಕೆ ಅಂದ್ರೆ ಹೇಗ್ ಮಾಡ್ತೀರಿ? ನಿಮ್ಮ ಪ್ರಕಾರ ಮೊದಲ ಹಕ್ಕು ಒಂದು ಜನಾಂಗಕ್ಕಿದೆ ಅಂದ್ರೆ ಕೊಂಡು ಆ ಜನಸಂಖ್ಯೆಯ ಆಧಾರದ ಮೇಲೆ ಆಸ್ತಿಯ ಮರು ಹಂಚಿಕೆ ಮಾಡ್ತೀರಾ ಅನ್ನುವ ಪ್ರಶ್ನೆಯನ್ನ ಅವರು ಎಬ್ಬಿಸಿದ್ದಾರೆ. ಈಗ ಸಹಜವಾಗಿ ಕಾಂಗ್ರೆಸ್ ಇದಕ್ಕೆ ಉತ್ತರವನ್ನ ಹೇಳ್ಬೇಕು. ಅಂದ್ರೆ ಒಂದು ವರ್ಗವನ್ನ ಓಲೈಸೋದಕ್ಕಾಗಿ ಅಥವಾ ಒಂದು ಜನಾಂಗವನ್ನ ಓಲೈಸೋದಕ್ಕಾಗಿ ಯಾವ ಹಂತದವರೆಗೂ ಹೋಗುತ್ತೆ ಕಾಂಗ್ರೆಸ್ ಪಕ್ಷ ಅನ್ನೋದು ಪ್ರಶ್ನೆ. ಕರ್ನಾಟಕದ ಮಟ್ಟಿಗೆ ನೀವು ನೋಡೋದಾಗಿದ್ರೆ ರಘು ಕೌಟಿಲ್ಯ ಅವರು ಸ್ಪರ್ಶ ಮಾರಿ ಮುಂದಕ್ಕೆ ಹೋದ್ರು. ಇವತ್ತಿನ ಕಾನೂನು ಸುವ್ಯವಸ್ಥೆ ಈ ಮಟ್ಟಕ್ಕೆ ಹದಗೆಟ್ಟಿರೋದಕ್ಕೆ ಕಾರಣ ಏನು? ಇದೇ ಓಲೈಕೆಯ ರಾಜಕಾರಣ ತಾನೆ, ಇದೇ ಮತಗಟ್ಟೆಯ ರಾಜಕಾರಣ ತಾನೆ. ಬೆಂಗಳೂರಿನಲ್ಲಿ ರಾಮೇಶ್ವರಂ ಕೆಫೆಯಲ್ಲಿ ಜನಸಂದಣಿ ಇರುವ ಜಾಗದಲ್ಲಿ ಬಾಂಬ್ ಸ್ಫೋಟವಾಗುತ್ತೆ. ಆಗ ಮುಖ್ಯಮಂತ್ರಿಗಳ ಪ್ರತಿಕ್ರಿಯೆ ಏನಾಗಿರುತ್ತೆ? ಗೃಹ ಮಂತ್ರಿಯ ಪ್ರತಿಕ್ರಿಯೆ ಏನಾಗಿರುತ್ತೆ? ಅಲ್ಲಿ ಯಾವುದೋ ಬಿಸ್ನೆಸ್ ವ್ಯಾಜ್ಯ ಇತ್ತು, ಅದಕ್ಕೆ ಹೀಗಾಯ್ತು ಅಂತ ಅಂದ್ರು. ಆಮೇಲೆ ಯಾವುದೋ ಗ್ಯಾಸ್ ಸಿಲಿಂಡರ್ ಬ್ಲಾಸ್ಟ್ ಆಯ್ತು ಅಂದ್ರು. ಭಯೋತ್ಪಾದನೆಯ ಕೃತ್ಯವನ್ನ ಇಷ್ಟು ಲಘುವಾಗಿ ತೆಗೆದುಕೊಳ್ಳುವಂತಹ ಕಾಂಗ್ರೆಸ್ ಸರ್ಕಾರ ಯಾವ ರೀತಿಯ ಕಾನೂನು ಸುವ್ಯವಸ್ಥೆಯನ್ನ ಕರ್ನಾಟಕದಲ್ಲಿ ಸಾಧಿಸೋಕ್ ಸಾಧ್ಯ? ಜನರು ಹೇಗೆ ಭಯವಿಲ್ಲದೆ ಬದುಕೋಕ್ ಸಾಧ್ಯ? ಇದೇ ತದನಂತರದಲ್ಲಿ NIA investigation ಪ್ರಾರಂಭ ಮಾಡಿದಾಗ ಗೊತ್ತಾಗಿದ್ದೇನು, ಶಿವಮೊಗ್ಗದಂತಹ ತೀರ್ಥಹಳ್ಳಿಯಲ್ಲಿ, ಶಿವಮೊಗ್ಗದಲ್ಲಿ ಅವರು ರ್ಯಾಡಿಕಲೈಸ್ ಆಗಿದ್ದಾರೆ ಯುವಕರು. ರ್ಯಾಡಿಕಲೈಸ್ ಆಗಿ ಅದೇನೋ ಸೆಲ್ಫ್ ರ್ಯಾಡಿಕಲೈಸೇಷನ್ ಅಂತೆ, ಸ್ವತಃ ರ್ಯಾಡಿಕಲೈಸ್ ಆಗೋದು. ಆಮೇಲೆ ಅವರು ಹೇಗೆ ಬಾಂಬ್ ತಯಾರಿಸೋದು ಅಂತ ಪ್ಲಾನ್ ಮಾಡಿ ತಮಿಳ್ನಾಡಿಗೆ ಹೋಗಿ, ಅಂದ್ರೆ ಎಲ್ಲ ಆಶ್ರಯ ಸಿಗುತ್ತೆ ಅನ್ನೋದನ್ನು ಇಲ್ಲಿ ಪ್ರಧಾನವಾಗಿ ನಾವು ನೋಡ್ಬೇಕು. ತಮಿಳ್ನಾಡು ತರದ ರಾಜ್ಯದಲ್ಲಿ DMK ಸರ್ಕಾರ ಇದೆ, ಕಾಂಗ್ರೆಸ್ ಅವರ ಮೈತ್ರಿ ಸರ್ಕಾರ ಇದೆ. ಅಲ್ಲಿ ತಮಗ್ ಭಯ ಇಲ್ಲ ಅಂತ ಅವ್ರಿಗನ್ಸಿದೆ, ತಾವು ಈ ತರದ ಕೆಲಸವನ್ನ ಮಾಡಬಹುದು, ತಮ್ಮನ್ನ ಯಾರು ಹಿಡಿಯೋಕ್ ಬರಲ್ಲ ಅನ್ನೋ ಭಯವಿಲ್ಲದ ಒಂದು ಕಾರಣಕ್ಕೆ ತಾನೇ ಅವ್ರು ತಮಿಳ್ನಾಡಿಗೆ ಹೋಗಿದ್ದು. ಕೊನೆಯದಾಗಿ ಸಿಕ್ಬಿದ್ದಿದ್ದೆಲ್ಲಿ ಆ ಇಬ್ರು ಯಾರು ಅಬ್ಸ್ಕಾಂಡ್ ಆಗಿದ್ರು, ಈ ಮುಖ್ಯವಾಗಿ ಇದರಲ್ಲಿ ಯಾರು ಅಪರಾಧಿಗಳಿದ್ದಾರೋ ರಾಮೇಶ್ವರಂ ಕೆಫೆ ಬ್ಲಾಸ್ಟ್ ಅಲ್ಲಿ, ಅವರು ಕಲ್ಕತ್ತಾದಲ್ಲಿ ಸಿಗ್ತಾರೆ. ಅಲ್ಲಿ ಯಾರ ಸರ್ಕಾರ ಇದೆ? ಏನ್ ಸರ್ಕಾರ ಅಲ್ವಾ? ಹೀಗೆ ಒಟ್ಟು ದೇಶದಲ್ಲಿ ಒಂದು ಜನಾಂಗವನ್ನ ಓಲೈಸೋ ಕಾರಣಕ್ಕಾಗಿ, ಮತಕ್ಕಾಗಿ ಯಾವ ಹಂತಕ್ಕೆ ಬೇಕಾದ್ರೂ ಹೋಗ್ತಾರೆ, ಜನರ ರಕ್ಷಣೆಯು ಅವ್ರಿಗೆ ಗಣನೆಗೆ ತೆಗೆದುಕೋತಾ ಇಲ್ಲ ಅನ್ನೋದು ನಾವು ಹೇಳ್ತಾ ಇರುವಂತಹ ವಿಚಾರ. ನೇಹಾ ಹಿರೇಮಠ ವಿಷಯದಲ್ಲೂ ಅದೇ ಆಗಿದೆ ಅಲ್ವಾ?
ಮೇಡಮ್, ನೀವೊಬ್ರು ಮಹಿಳೆಯರಿದ್ದೀರಿ.
ಎಸ್ ಎಸ್
ಒಂದು ಮಹಿಳೆಯ ಮಾಂಗಲ್ಯ ವಿಚಾರ ಈ ದೇಶಕ್ಕೆ ಎಲ್ಲರಿಗೂ ಕೂಡ ಕಾನ್ಸ್ಟಿಟ್ಯೂಷನ್ ಕಾಪಾಡ್ತದೆ, ಸಂವಿಧಾನ ಪವಿತ್ರವಾದ ಗ್ರಂಥ.
ಹಾ
ಸಂವಿಧಾನ ಮತ್ತು ಮಾಂಗಲ್ಯ ಚುನಾವಣಾ ಪ್ರಚಾರ ವಸ್ತುಗಳಾಗ್ಬಿಡ್ತಲ್ಲ ಈ ಚುನಾವಣೆಯಲ್ಲಿ.
ಅಲ್ಲ, ಯಾವುದನ್ನು ಕಾಂಗ್ರೆಸ್ ಪಕ್ಷ ಬಿಡೋದಿಲ್ಲ ಕೊನೆಯಲ್ಲಿ ಅಂತ ಹೇಳಿದ್ರು ಅವರು. ಮರು ಹಂಚಿಕೆ ಅಂದ್ರೆ ಏನು? ಆಯ್ತು, ನಿಮಗ್ ಗೊತ್ತಿದ್ರೆ ನೀವು ನನಗೆ ಹೇಳಿ, ನನಗ್ ಗೊತ್ತಿಲ್ಲ.
ಮರುಹಂಚಿಕೆ ವಿಚಾರ ಅಲ್ಲ ಪ್ರಶ್ನೆ.
ಮರು ಹಂಚಿಕೆ ವಿಚಾರದಲ್ಲೇ ಇದು ಪ್ರಸ್ತಾಪ ಆಗಿದ್ದು.
ಮಂಗಳಸೂತ್ರ ಅಲ್ಲ ಮೇಡಮ್,
ಹಿಂದೂಗಳ ಮಂಗಳಸೂತ್ರ ಮುಸ್ಲಿಮರ ಪಾಲಾಗುತ್ತೆ ಅಂತ ಹೇಳಿ ಮೋದಿ ಸ್ಟೇಟ್ಮೆಂಟ್.
ಅಲ್ಲಲ್ಲ, ನೀವು ಬರೀ ಆ ಒಂದು ಸ್ಟೇಟ್ಮೆಂಟ್ ತಗೋಬೇಡಿ. ನಾನು ಒಟ್ಟು ಸವಿಸ್ತಾರವಾಗಿ ನಿಮಗೆ ಯಾಕೆ ಹಾಗೆ ಮಾತಾಡಿದ್ರು ಅನ್ನೋದನ್ನ ಹೇಳಿದ್ದೀನಿ. ಆ ಒಟ್ಟು ವಿಷಯವನ್ನ ನೀವು ತಲೆಯಲ್ಲಿ ಗ್ರಹಿಸ್ಕೊಂಡ್ರೆ ಈ ವಿಚಾರ ಯಾಕೆ ಬಂತು ಅನ್ನೋದು ಗೊತ್ತಾಗುತ್ತೆ. ಅದು ಪವಿತ್ರವಾದ ವಸ್ತುನೇ, ನಾನು ಹಾಕೊಂಡಿದ್ದೀನಿ, ಪವಿತ್ರವಾದ ವಸ್ತುನೇ. ಎಲ್ಲವನ್ನೂ ಕಸ್ಕೋತಾರೆ ತಮ್ಮ ಮತಗಟ್ಟೆಯ ಒಂದು ಮತ ಬ್ಯಾಂಕ್ನ ಓಲೈಕೆಗಾಗಿ ಅನ್ನೋದು ಅವ್ರು ಹೇಳಿರುವಂತಹ ವಿಷಯ.
ಅಭದ್ರತೆ ಇದೆಯಾ?
ಸೂತ್ರನೇ ಬೇಕು, ಆಮೇಲೆ ಬೇರೆ ವಿಚಾರ ಇರ್ಲಿಲ್ವಾ?
ಕೊನೆಯದಾಗಿ ಅದು ಕುತ್ತಿಗೆಯಲ್ಲಿ ಉಳಿಯಲ್ಲ ಅನ್ನೋದನ್ನ ಹೇಳಿದ್ರು.
ಅಷ್ಟು ಮಟ್ಟಾಗಿ ಪ್ರಿಯಾಂಕಾ ಗಾಂಧಿ ಅವರು ಹೇಳ್ತಾರೆ ಮೇಡಮ್,
ಅಷ್ಟು ಮಟ್ಟ ನಡ್ಕೊಳ್ತಾ ಇದೆ ಕಾಂಗ್ರೆಸ್. ಈ ದೇಶಕ್ಕೋಸ್ಕರ ನನ್ನ ತಾಯಿ ತನ್ನ ಮಾಂಗಲ್ಯ ಸೂತ್ರವನ್ನೇ,
ಪ್ರಿಯಾಂಕಾ ವಡ್ರಾ ಅವರು ಮಂಗಳಸೂತ್ರ ಹಾಕೊಂಡಿದ್ದಾರಾ? ನೀವು ನೋಡಿದ್ದೀರಾ?
ಅಲ್ಲ, ಅವ್ರು ನನ್ನ ತಾಯಿ ದೇಶಕ್ಕೋಸ್ಕರ ಮಂಗಳಸೂತ್ರವನ್ನೇ ತ್ಯಾಗ ಮಾಡಿದ್ದಾರೆ.
ನಾನಂತೂ ನೋಡಿಲ್ಲ. ನಾವೆಲ್ಲ ಹಾಕೊಂಡಿದೀವಿ.
ದೇಶ ಸಂಕಷ್ಟದಲ್ಲಿದ್ದಾಗ ನನ್ನ ಅಜ್ಜಿ ಮಾಂಗಲ್ಯವನ್ನೇ ಮಾರಿದ್ದಾರೆ, ಚಿನ್ನವನ್ನೇ ಮಾರಿದ್ದಾರೆ ಅಂತ ಹೇಳ್ತಾ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅವರು.
ಹೌದಾ? ನಾವು ಆ ಮಾತನ್ನು ಕೇಳಿರೋದು ಅರಮನೆ ಬಗ್ಗೆ, ಅವ್ರ ಬಗ್ಗೆ ಕೇಳಿರ್ಲಿಲ್ಲ. ಇದು ಹೊಸ ವಿಷಯ ಆಗಿದೆ, ಕೊಟ್ಟಿರ್ಬೋದೇನೋ.
ನಿನ್ನೆ ಬೆಂಗಳೂರಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅವರು.
ಮೇಡಮ್ ಇದೆಲ್ಲ ಪ್ರತಿ ಸತಿ ಮಾತಾಡಿ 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 ಕೊನೆಗೆ ಅವರ
ಅದಕ್ಕೆ
ವಿರುದ್ಧ ನಾವು ಮಾತಾಡ್ತಿಲ್ರಿ, ಓಲೈಸ್ತಾ ಇದ್ದಾರೆ ಅಂತ ಅಷ್ಟೇ.
ಅಲ್ಲಲ್ಲ, ಒಂದ್ ನಿಮಿಷ, ಎಲ್ಲ ಮುಸಲ್ಮಾನರ ವೋಟ್ ಬ್ಯಾಂಕ್ಗೆ ಪ್ರತಿ ಕಳೆದ ಬಾರಿ ಚುನಾವಣೆಯಲ್ಲೂ ಅಷ್ಟೇ ಅಥವಾ ಈ ಬಾರಿಯೂ ಅಷ್ಟೇ ಪ್ರತಿ ಸತಿನೂ ಭಾಜಪ ಈ ತರ ಯಾವ್ದಾದ್ರು ಲೀಡರ್ಸು ಈ ಅಲ್ಪಸಂಖ್ಯಾತರ ವಿರುದ್ಧ ಮಾತಾಡಿದಾಗ ನಿಮ್ಮ ವೋಟಲ್ಲಿ ಕಡಿಮೆ ಆಗುತ್ತೆ ನಿಮ್ಗೆ ಅನ್ಸಲ್ವಾ?
ಯಾರ ವಿರುದ್ಧನೂ ನಾವು ಮಾತಾಡ್ತಾ ಇಲ್ಲ.
ಅಥವಾ ಮುಸ್ಲಿಂನ ಕೆಂಗಣ್ಣಿಗೆ ಗುರಿ ಆಗುತ್ತೆ ಪ್ರತಿ ಬಾರಿಯೂ ಬಿಜೆಪಿ ಅಂತ ಅನ್ಸಲ್ವಾ?
ಮುಸ್ಲಿಮರು ದೇಶದ ಅಭಿವೃದ್ಧಿಗಾಗಿ ಮತದಾನ ಮಾಡೋದಾಗಿದ್ರೆ ಬಿಜೆಪಿಗೆ ಮಾಡ್ತಾರೆ.
ಅದೇ ಕರಿಮಣಿ ಮಾಲೀಕ ನೀನೆಲ್ಲ ಅಂತ ಹಾಡ್ ಬಂದ್ರೆ ಅದ್ರ ಮೇಲೆ ನೀವು ಹೇಳಿದ್ರ ಏನು ಅಂತ.
ನಾನು ಕರಿಮಣಿ ವಿಚಾರದಲ್ಲಿ ಆಗೋಗಿದ್ದೀನಿ.
ಅದೇ ಅಲ್ಲ, ಬೇರೆಯವ್ರಿಗೆ ಹೇಳಿದ್ರಲ್ಲ.
ಮೇಡಮ್, ಕಾನ್ಸ್ಟಿಟ್ಯೂಷನ್ ವಿಚಾರ ನೀವು ಮಾತಾಡ್ಲೇ ಇಲ್ಲ ಮೇಡಮ್.
ಮಾತಾಡಿದ್ದಾರೆ, ಮಾತಾಡಿ ರಘು ಅವರೇ.
ಸಂವಿಧಾನ ಅನ್ನೋದು ಸರ್, ಅದು ಸರ್ ಎಲ್ಲರೂ ಕೂಡ ಪ್ರಧಾನಮಂತ್ರಿ ಅವರು ಸಂವಿಧಾನದ ಅಡಿಯಲ್ಲೇ ಪ್ರಧಾನಿಯಾಗಿದ್ದಾರೆ, ಎಲ್ಲಾ ಸಮಾಜಗಳಿಗೂ ಹಕ್ಕು ಸಿಕ್ಕಿದೆ. ಡೆವಲಪ್ಮೆಂಟ್ ವಿಚಾರ ಇಟ್ಕೊಂಡು ಡೆಮಾಕ್ರಸಿ, ಒಂದ್ ಸೆಕೆಂಡ್ ಮೇಡಮ್, ಡೆಮಾಕ್ರೆಟಿಕ್ ಕಂಟ್ರಿ ಒಳಗಡೆ ಅಭಿವೃದ್ಧಿ ವಿಚಾರ ಇಟ್ಕೊಂಡು ಎಲ್ಲಾ ಪಕ್ಷಗಳು ಪ್ರಚಾರ ಮಾಡ್ಬೇಕು ಬಿಟ್ರೆ ಇವಾಗ ಸಂವಿಧಾನನೂ ಕೂಡ ಒಂದು ಪ್ರಚಾರದ ವಸ್ತುವಾಗಿ ಬಳಕೆ ಆಗ್ತಿದೆ ಅಂತ.
ಪ್ರಧಾನಿಗಳು ಸಂವಿಧಾನಕ್ಕೆ ನಮಸ್ಕರಿಸಿ ಒಳಗೋದ್ರು, ನಿಮ್ಗೆಲ್ಲ ನೆನಪಿದ್ರೆ.
ಪ್ರಚಾರದ ವಸ್ತು ಮಾಡಿರೋದು ಕಾಂಗ್ರೆಸ್ನವರು, ಬಿಜೆಪಿ ಅಲ್ಲ. ಬಿಜೆಪಿ ನರೇಂದ್ರ ಮೋದಿಯವರು ಅಭಿವೃದ್ಧಿನ ತಗೊಂಡು ಹೋಗ್ತಾ ಇರೋದು. ಆರ್ಥಿಕವಾದ ಸ್ಥಿತಿಯಲ್ಲಿ ಇವತ್ತು ವಿಶ್ವದಲ್ಲಿ 5ನೇ ಸ್ಥಾನದಲ್ಲಿರ್ತಕ್ಕಂಥ ಭಾರತ ಅಭಿವೃದ್ಧಿ ಆಗದೇನೆ ಆ ಸ್ಥಾನದಲ್ಲಿ ಇರ್ಲಿಕ್ಕೆ ಹೇಗೆ ಸಾಧ್ಯ? ಆ ದೃಷ್ಟಿಯಿಂದ ಅಭಿವೃದ್ಧಿ ನಮ್ಮ ಮಂತ್ರ, ಅಪಪ್ರಚಾರ ಅವರ ಕುತಂತ್ರ.
ಸರ್, ತುಂಬಾ ಉಸಿರುಗಟ್ಟಿಸೋ ವಾತಾವರಣ, ಅವಕಾಶ ಇಲ್ಲ ಅಂತ ಹೇಳ್ತಾರೆ. ಏನ್ ಉಸಿರುಗಟ್ಟಿಸಿದ್ರಿ ಅವ್ರಿಗೆ?
ಅವಕಾಶವೇ ಇಲ್ಲದೆ ಮೂಲೆ ಸೇರಿದ್ದ ಶಿವಣ್ಣನವರನ್ನ ಕರೆತಂದು ಜಿಲ್ಲಾಧ್ಯಕ್ಷರು ಮಾಡಿದ್ದು ಬಿಜೆಪಿ. ಸಫಾಯಿ ಕರ್ಮಚಾರಿ ಸ್ಥಾನ ಕೊಟ್ಟು ಕ್ಯಾಬಿನೆಟ್ ದರ್ಜೆಯಲ್ಲಿ ಅವರಿಗೆ ಸ್ಥಾನಮಾನ ಕೊಟ್ಟು ಗೌರವ ಕೊಟ್ಟಿದ್ದು ಬಿಜೆಪಿ. ಕಾಂಗ್ರೆಸ್ನಿಂದ ದೂಡಲ್ಪಟ್ಟು ಜನತಾದಳಕ್ಕೆ ಹೋಗಿ ರಾಜಕೀಯದಲ್ಲಿ ಕಣ್ಮರೆಯಾಗಿದ್ದ ಶಿವಣ್ಣರವರನ್ನು ರಾಜಕೀಯ ಕಣ್ಮಣಿಯನ್ನಾಗಿಸಿದ್ದು ಬಿಜೆಪಿ. ನಮಸ್ಕಾರ.
ಅಲ್ಲ, ಅದು ಡೀಟೇಲ್ ಮಾಡ್ಕೊಳ್ಳಿ ಸರ್. ಕಾಂಗ್ರೆಸ್ ಅಲ್ಲಿ ಟಿಕೆಟ್ ಒಂಚೂರು ಮಾತಾಡಿ ಸರ್.
ಮುಂದಿನ ಮೈಸೂರು ನಗರ ಕಚೇರಿ ಆದ.
ಕಾಂಗ್ರೆಸ್ನ ಆಕಾಂಕ್ಷಿತರಾಗಿದ್ದರು. ಇವತ್ತು ಭಾರತೀಯ ಜನತಾ ಪಾರ್ಟಿಯ ಸಿದ್ಧಾಂತ, ತತ್ವ, ನರೇಂದ್ರ ಮೋದಿ ಅವರನ್ನು ಮತ್ತೆ ಪ್ರಧಾನಿಯನ್ನಾಗಿಸಲು ಸೇರ್ಪಡೆಗೊಂಡಿದ್ದಾರೆ. ಅವರಿಗೆ ಸ್ವಾಗತ ಇದೆ. ಇವತ್ತಷ್ಟೇ ಅವರು ಸೇರಿರೋದ್ರಿಂದ ಮುಂದಿನ ದಿನದಲ್ಲಿ ಮತ್ತೆ ಚುನಾವಣೆ ನಾಳೆವರೆಗೆ ತೊಡಗಿಸ್ಕೊಳ್ತಾರೆ.
Nandini, BharathNewstv, Mysore.